ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಮಾಡ್ತಾ ಈ ರಾಜ್ಯದ ಪರಿಶಿಷ್ಟ ಜಾತಿಯ ಮಾದಿಗ ಸಮುದಾಯದ ಮೂರು ದಶಕಗಳ ಹೋರಾಟದ ಪ್ರತಿಫಲ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಆಗಸ್ಟ್ ಒಂದನೇ ತಾರೀಕು ಬಂದ ನಂತರ ಕರ್ನಾಟಕ ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡೋದ್ರ ಮುಖಾಂತರ ಈ ದಿನ ಒಳ ಮೀಸಲಾತಿಯ ಜನಗಣತಿಯ ಕ್ಷಣಗಳು ಪ್ರಾರಂಭ ಆಗಿದೆ. ರಾಜ್ಯದಾದ್ಯಂತ ಈ ದಿನ ಬೆಳಗ್ಗೆ ಆರು ಗಂಟೆಯಿಂದ ಸಮೀಕ್ಷೆಗೆ, ಜನಗಣತಿಗೆ ರಾಜ್ಯದ ಅಧಿಕಾರಿಗಳ ತಂಡ ಭೇಟಿ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡಿದ್ದೀವಿ. ಆ ದೃಷ್ಟಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಪರಿಶಿಷ್ಟ ಜಾತಿಯ ನೂರೊಂದು ಜಾತಿಯ ಬಳಗದ ಬಂಧುಗಳು ಅಧಿಕಾರಿಗಳ ನಿರೀಕ್ಷೆಯಲ್ಲಿದ್ದಾರೆ. ಈ ಕ್ಷಣದವರೆಗೂ ಆ ಆ್ಯಪ್ ಮುಖಾಂತರ ಏನು ಸರ್ವೆ ಮಾಡ್ತೀನಿ ಅಂತ ಹೇಳಿದ್ದೀರಾ, ಇನ್ನೂ ಡೌನ್ಲೋಡ್ ಆಗಲಿಲ್ಲ. ನನ್ನ ಮಾಹಿತಿಗೆ ಸಂಬಂಧಪಟ್ಟ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ಜನಗಣತಿಯ ಆ್ಯಪ್ನ ಇನಾಗ್ರೇಷನ್ ಮಾಡಿದ ನಂತರ ಡೌನ್ಲೋಡ್ ಆಗ್ತದೆ ಅಂತೇಳಿ. ಆದರೂ ಈ ದೇಶದ, ಈ ರಾಜ್ಯದ ಅನೇಕ ವಿದ್ಯಾವಂತರು, ಮಹಿಳೆಯರು, ಪ್ರಜ್ಞಾವಂತರು, ನೂರೊಂದು ಜಾತಿ ಎಲ್ಲ ವರ್ಗ ಭಾಗವಹಿಸಿ ಒಳ ಮೀಸಲಾತಿಗೆ ಸಹಕಾರ ನೀಡಬೇಕೆಂದು ಇವತ್ತು ರಾಜ್ಯದ ಪರಿಶಿಷ್ಟ ಜಾತಿಯ ನೂರೊಂದು ಜಾತಿಯಲ್ಲೂ ಸಹ ನಾನು ಮನವಿಯನ್ನು ಮಾಡ್ತೇನೆ. ಇವತ್ತು ಆನೇಕಲ್ಲಲ್ಲಿ ನನ್ನ ಸ್ವಂತ ಮನೆಯ ಬಳಿ ನಾನು ಬಂದಿದ್ದೇನೆ, ಅಧಿಕಾರಿಗಳಿಗೆ ಕಾಯ್ತಾ ಇದ್ದೇನೆ. ಈ ರಾಜ್ಯದಲ್ಲಿ ಒಳ ಮೀಸಲಾತಿಯ ಗೊಂದಲ ಸದಾಶಿವ ಆಯೋಗ ವರದಿಯ ಬಂದ ನಂತರ ಅನೇಕ ಗೊಂದಲಗಳಿಗೆ ಕಾರಣ ಆಯಿತು. ಜನಸಂಖ್ಯೆ ಆಧಾರಿತ ಜನಗಣತಿ ಆಗಲಿಲ್ಲ, ಸದಾಶಿವ ಜಸ್ಟಿಸ್ ಸದಾಶಿವ ವರದಿ ಸರಿ ಇಲ್ಲ ಅಂತೇಳಿ. ಆದರೆ ರಾಜ್ಯದಲ್ಲಿ ಸಮಗ್ರವಾಗಿ ಎಲ್ಲ ಪಕ್ಷದವರು ಎಲ್ಲ ವರ್ಗದಲ್ಲಿ ಎಲ್ಲ ಹೋರಾಟಕ್ಕೆ ಚರ್ಚೆ ಮಾಡುವ ದಿಕ್ಕಿನಲ್ಲಿ ನೂರೊಂದು ಜಾತಿಗೆ ಒಳ ಮೀಸಲಾತಿ ಕೊಡಲಿಕ್ಕೆ ಒಂದು ದೊಡ್ಡ ತೊಡಕು ಏಕೆ, ಏಡಿ, ಆದಿ ಆಂಧ್ರ ಪದಗಳು ಈ ಬಗ್ಗೆ ಭಾಳ ಗಂಭೀರವಾಗಿ ಚರ್ಚೆಯಾಗಿ ಎಸ್ ಸಿ ಜಾತಿ ಅಲ್ಲ, ಒಂದು ವರ್ಗ, ಏಕೆ ಅದು ಒಂದು ಜಾತಿ ಅಲ್ಲ, ಜಾತಿ ಸೂಚಕ ಪದ, ಸಮೂಹ ಜಾತಿ ಸಮೂಹ ವರ್ಗಕ್ಕೆ ಕರೆಯುವಂಥ ಒಂದು ಪದ. ಏಡಿ ಪರಿಶಿಷ್ಟರ ಒಂದು ಸಮೂಹಕ್ಕೆ ಕರೆಯುವಂಥ ಪದ. ಆದಿ ಆಂಧ್ರ ಒಂದು ವರ್ಗಕ್ಕೆ ವಲಸೆ ಬಂದಂಥ ಒಂದು ಸಮುದಾಯಕ್ಕೆ ಪರಿಶಿಷ್ಟ ಜಾತಿಗೆ ಕರೆಯುವಂಥ ಪದ. ಏಕೆ, ಏಡಿ, ಆದಿ ಆಂಧ್ರ ಜಾತಿ ಸೂಚಕ ಪದ ಅಲ್ಲ, ಜಾತಿಯೂ ಅಲ್ಲ ಅನ್ನೋ ತೀರ್ಮಾನವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಬಂದು ನಾಗಮೋಹನ್ ದಾಸ್ ವರದಿಯಂತೆ ಆ ಮೂರು ಸೀರಿಯಲ್ಗಳನ್ನು ಬಿಟ್ಟು, ಒಂದು ಎರಡು ಮೂರು ಬಿಟ್ಟು ಅಧಿಕಾರಿಗಳು ಜಾತಿ ಗಣಿತೆ ತಮ್ಮ ಮನೆ ಬಳಿ ಬಂದಾಗ ನಮ್ಮ ತಮ್ಮ ಮೂಲ ಜಾತಿಯನ್ನು ನಮೂದಿಸಿ ಅಂತ ಹೇಳಿ ಸರ್ವೆಗೊಟ್ಟಿದ್ದಾರೆ. ನಾನು ನನ್ನ ಶಿಕ್ಷಣದ ಒಂದು ಪತ್ರದಲ್ಲಿ ಏಡಿ ಆದಿ ದ್ರಾವಿಡ ಅಂತ ಕ್ಯಾಸ್ಟ್ ಸರ್ಟಿಫಿಕೇಟು ನಂದಿದೆ. ಆದರೆ ನಾನು ನನ್ನ ವರ್ಗ, ನನ್ನ ಸಮಾಜ ಮಾದಿಗ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಂದು ಸಮುದಾಯ. ನನ್ನ ಮತ್ತು ನನ್ನ ಸಹೋದರ ಅಥವಾ ನನ್ನ ನಮ್ಮ ತಂದೆಯ ಮತ್ತೊಬ್ಬರ ಮನೆಯಲ್ಲಿ, ಸಹೋದರ ಮನೆಯಲ್ಲಿ ಎ ಕೆ ಸರ್ಟಿಫಿಕೇಟ್ ಇದೆ, ನಂದು ಎ ಡಿ ಸರ್ಟಿಫಿಕೇಟ್ ಇದೆ. ಅಂದರೆ ಈ ವ್ಯತ್ಯಾಸವನ್ನು ತೆಗೆದುಹಾಕಬೇಕಂತೇಳಿ ನಮ್ಮ ಒತ್ತಾಯ ಇದೆ. ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯ ಈ ಮೂರು ಪದಗಳನ್ನು ಗೆಜೆಟಲ್ಲಿ ನೂರೊಂದು ಜಾತಿಯಲ್ಲಿ ಜಾತಿ ಎಲ್ಲ ತೆಗೆದಾಕುವ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಒಂದು ದಿಟ್ಟ ನಿಲುವನ್ನು ತೆಗೆದುಕೋಬೇಕಂತೇಳಿ ನನ್ನ ನಿಮ್ಮ ಮೂಲಕ ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಒತ್ತಾಯವನ್ನು ಮಾಡ್ತಾನೆ. ಆದರೆ ನೀವು ಸಂತೋಷ್ ಹೆಗಡೆ ಜಡ್ಜ್ಮೆಂಟು, ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟು, ಚಂದ್ರಚೂಡ್ ಅವರ ಜಡ್ಜ್ಮೆಂಟು, ಉಷಾ ಮೆಹ್ರಾ ಅವರ ಮೆಹ್ರಾ ಕಮಿಷನ್ ರಿಪೋರ್ಟ್ಗಳನ್ನು ಓದಿದಾಗ ಆಂಧ್ರ ಪ್ರದೇಶದ ರಾಮಚಂದ್ರ ಆಯೋಗದ ವರದಿ, ತಮಿಳುನಾಡಿನ ಜನಾರ್ದನ್ ಆಯೋಗದ ವರದಿ, ಕರ್ನಾಟಕ ರಾಜ್ಯದ ಸದಾಶಿವ ಜಸ್ಟಿಸ್ ಸದಾಶಿವ ಅವರ ಆಯೋಗದ ವರದಿಗಳನ್ನು ಸಂಪೂರ್ಣವಾದ ಸ್ಟಡಿಯನ್ನು ಮಾಡಿದಾಗ ಯಾವ ರಾಜ್ಯದಲ್ಲಿ ಯಾವ ವರ್ಗ ಎಪ್ಪತ್ತೈದು ಎಪ್ಪತ್ತ ವಾರ ಎಪ್ಪತ್ತಾರು ವರ್ಷಗಳ ಈ ದೇಶದ ಸ್ವಾತಂತ್ರ್ಯ ಆಡಳಿತ ವ್ಯವಸ್ಥೆಗಳಲ್ಲಿ ಅನೇಕ ಪಂಚವಾರ್ಷಿಕ ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೆ ತಂದಿದ್ದೂ ಸಹ, ಅನೇಕ ಬಡ್ಜೆಟ್ಗಳ ಮಂಡನೆ ಆಗಿದ್ದೂ ಸಹ, ಈ ಕ್ಷಣದವರೆಗೂ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅತಿ ಹಿಂದುಳುವಿಕೆ, ಅತಿ ಬ್ಯಾಕ್ವರ್ಡ್ನೆಸ್ ಯಾವ ಸಮಾಜದಲ್ಲಿ ಅದನ್ನು ಗುರುತಿಸುವ ಜವಾಬ್ದಾರಿ, ಸರ್ವೆ ಮಾಡುವ ಜವಾಬ್ದಾರಿ ಆಯಾ ಸರ್ಕಾರಕ್ಕೆ ಒಳಪಟ್ಟಿದ್ದು. ಹಿಂದುಳುವಿಕೆಯ ಆಧಾರದ ಮೇಲೆ ಮೀಸಲಾತಿಯನ್ನು ಕಲ್ಪಿಸುವ ಜವಾಬ್ದಾರಿ ಈ ದೇಶ ರಾಜ್ಯಗಳಿಗಿದೆ ಅನ್ನುವುದನ್ನು ಆಗಸ್ಟ್ ಒಂದೊಂದು ಚಂದ್ರಚೂಡ್ ಅವರು ಜಡ್ಜ್ಮೆಂಟನ್ನು ಕೊಟ್ಟರು. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಾತಿ ಗಣತಿ, ಜನಗಣತಿ, ತಲೆ ಎಣಿಸುವ ಕಾರ್ಯದ ಜೊತೆಗೆ ಕೆಲವು ಮಾಹಿತಿಯನ್ನು ಪಡಿತಾ ಇದ್ದಾರೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನು ಪಡಿತಾ ಇದ್ದಾರೆ. ಆದರೆ ಈ ಎಪ್ಪತ್ತೈದು ವರ್ಷಗಳ ಕಾಲ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರದ ಸಂಸ್ಥೆಗಳ, ಸರ್ಕಾರದಲ್ಲಿ, ಸರ್ಕಾರ ಸಂಸ್ಥೆಗಳಲ್ಲಿ, ಸಹಕಾರಿ ಸಂಸ್ಥೆಗಳಲ್ಲಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಉದ್ಯೋಗದ ಮೀಸಲಾತಿಯನ್ನು ಯಾವ ಯಾವ ವರ್ಗ ಎಷ್ಟು ಪರ್ಸೆಂಟೇಜ್ ಪಡೆದಿದೆ, ಯಾವ ಯಾವ ವರ್ಗ ರಾಜ್ಯ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಪಡೆದಿದೆ, ಯಾವ ವರ್ಗ ಇವತ್ತಿಗೂ ಜನಸಂಖ್ಯೆ ಇದ್ರೂ ಸಹ ಚುನಾಯಿತ ಸದಸ್ಯರು ಹೆಚ್ಚು ಆಗಲಿಲ್ಲ. ಅಂದರೆ ಜನಸಂಖ್ಯೆ ಇದೆ, ಗ್ರಾಮ ಪಂಚಾಯತ್ ಸದಸ್ಯ ಆಗಕ್ಕಾಗಲ್ಲ, ಜಿಲ್ಲಾ ಪಂಚಾಯತ್ ಸದಸ್ಯ ಆಗಕ್ಕಾಗಲ್ಲ, ತಾಲೂಕ್ ಪಂಚಾಯತ್ ಮೆಂಬರ್ ಆಗಕ್ಕಾಗಲ್ಲ. ಇನ್ನು ಇಷ್ಟು ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ, ಎಪ್ಪತ್ತು ವರ್ಷಗಳಲ್ಲಿ ತಾವು ಮಾಹಿತಿ ಪಡಿತೀವಿ ಇಲ್ಲ ಗೊತ್ತಿಲ್ಲ, ಕೊನೆ ಪಕ್ಷ ಇಪ್ಪತ್ತೈದು ವರ್ಷ ಯಾವ ಸಮಾಜ ಜನಸಂಖ್ಯೆ ಇದ್ರೂ ಒಂದು ವರ್ಗದ ಜನ ಆ ಸಮಾಜವನ್ನು ಪರಿಗಣಿಸಲಿಲ್ಲ ಯಾಕೆ ಅಂತ ಪ್ರಶ್ನೆ, ಅದಕ್ಕೆ ಉತ್ತರವನ್ನು ಪಡೆಯುವ ಜವಾಬ್ದಾರಿ ರಾಜ್ಯ ಸರ್ಕಾರಗಳದ್ದು. ಯಾವ್ಯಾವ ಇಲಾಖೆಯಲ್ಲಿ ಯಾವ ಸಮುದಾಯ ಹೆಚ್ಚು ಉದ್ಯೋಗವನ್ನು ಪಡೆದಿದೆ, ಯಾವ ಸಮುದಾಯ ಇನ್ನೂ ಆ ಉದ್ಯೋಗ ಉದ್ಯೋಗವನ್ನು ಪಡೆಯುವ ಹತ್ತಿರಕ್ಕೆ ಹೋಗಲಿಲ್ಲ. ಮೊನ್ನೆ ನಾನು ನಾಗಬೋಧಾಸನ ಭೇಟಿ ಮಾಡಿದ್ದೆ. ನಾನು ಸರ್ ತಾವು ಹೇಳ್ದಂಗೆ ಎಲ್ಲ ಸಂಸ್ಥೆಗಳು ಸರ್ಕಾರಿ ಕಚೇರಿಗಳಲ್ಲಿ, ಕೋಆಪ್ರೇಟಿವ್ ಫೀಲ್ಡಲ್ಲಿ, ಸ್ಥಳೀಯ ಸಂಸ್ಥೆಗಳಲ್ಲಿ, ಪುರಸಭೆಗಳಲ್ಲಿ, ಜಿಲ್ಲಾ ಪಂಚಾಯತ್ ಅಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ, ಕಾರ್ಪೊರೇಷನ್ಗಳಲ್ಲಿ, ನಿಗಮಗಳಲ್ಲಿ ಯಾವ ಯಾವ ಸಮುದಾಯಕ್ಕೆ ಉದ್ಯೋಗ ಪಡೆದಿದ್ದಾರೆ. ಇವತ್ತುವರೆಗೂ ನಾಲ್ಕು ತಿಂಗಳನ್ನು ಸತತ ಪ್ರಯತ್ನ ಆಯೋಗದ ವತಿಯಿಂದ ಇಪ್ಪತ್ತೈದು ಪರ್ಸೆಂಟು ವರದಿನ ಬರಲಿಲ್ಲ, ಇಪ್ಪತ್ತೈದು ಪರ್ಸೆಂಟು ಕೊಡಲಿಲ್ಲ. ಅಂದರೆ ನಾನು gone to the all the reports, commission reports, Andhra Pradesh ಇರ್ಬೋದು, ತಮಿಳುನಾಡು ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಇರ್ಬೋದು. ಯಾಕೆ ಮಾದಿಗ ಸಮುದಾಯ, ನಾನು ಮಾದಿಗ ಅಂತಲ್ಲ, ಆ ಎಲ್ಲ ವರದಿಗಳಲ್ಲಿ ಡ್ರಾಪ್ಔಟ್ಸ್ಗಳನ್ನು ರಿಪೋರ್ಟನ್ನು ನೋಡಿದ್ರೆ, ಡ್ರಾಪ್ಔಟ್ ಶಾಲೆಗೆ ಸೇರುವ ಸಮಯದಲ್ಲಿ ಯಾವ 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 ಹಂತದಲ್ಲಿ ಮಕ್ಕಳು ಶಾಲೆ ಬಿಟ್ಟು ಹೋಗ್ತಾರೆ, ಅದು ಏಳನೇ ತರಗತಿ ಇರ್ಬೋದು, ಎಸ್ ಎಲ್ ಸಿಗೆ ಇರ್ಬೋದು, ಪಿ ಯುಗೆ ಇರ್ಬೋದು, ಡಿಗ್ರಿಗೆ ಇರ್ಬೋದು, ಪಿ ಜಿ ಮಾಡೋದಿರ್ಬೋದು, ಎಮ್ ಬಿ ಬಿ ಎಸ್ ಇರ್ಬೋದು, ಎಷ್ಟು ಪರ್ಸೆಂಟೇಜ್ ಡ್ರಾಪ್ಔಟ್ಸ್ ಆಗ್ತಾ ಇದ್ದಾರೆ. ಕರ್ನಾಟಕದ ರಾಜ್ಯದಲ್ಲಿ ಹೈಯೆಸ್ಟ್ ಡ್ರಾಪ್ಔಟ್ ಕಮ್ಯುನಿಟಿ ಅಂತ ಹೇಳಿದ್ರೆ ಮಾದಿಗ ಕಮ್ಯುನಿಟಿ. ಯಾಕೆ ಯಾಕೆ ಪಿ ಯು ಸಿವರೆಗೂ ತಲುಪ್ತಾ ಇಲ್ಲ? ಪಿ ಯು ಸಿ ಆದ ನಂತರ ತಾಂತ್ರಿಕ ಶಿಕ್ಷಣ ಪಡೀಲಿಕ್ಕೆ ಯಾಕೆ ಹಿಂಜರಿತಾ ಇದ್ದಾರೆ? What is their I Q? ಇದನ್ನು ಸಮಗ್ರ ವರದಿಯನ್ನು ಪಡಿಬೇಕಂತ ನಾನು ಪ್ರಶ್ನೆಯನ್ನು ಮಾಡಿದ್ರೆ, ಏ ಡ್ರಾಪ್ ಔಟ್ಸ್ಗೂ ಒಳ ಮೀಸಲಾತಿಗೆ ಏನಕ್ಕೆ ಸಂಬಂಧ ರೀ? ಈ ನಿಲುವು ಸರಿಯಿಲ್ಲ ಅಂತ ಈ ರಾಜ್ಯದ ಮುಖ್ಯಮಂತ್ರಿಗಳದಕ್ಕೆ ಇಚ್ಛೆ ಪಡ್ತೀನಿ ನಾನು. ಆ ದೃಷ್ಟಿಯಿಂದ ಇವತ್ತಿನವರೆಗೂ ಒಂಬತ್ತು ತಿಂಗಳಾಯಿತು, ಈ ರಾಜ್ಯದ ಮುಖ್ಯಮಂತ್ರಿ ಸರ್ವ ಪಕ್ಷಗಳ ಸಭೆಯನ್ನು ಕರೆದಿಲ್ಲ. ಅಥವಾ ಒಬ್ಬ ಮಾಜಿ ಮಂತ್ರಿ, ಸಮಾಜ ಕಲ್ಯಾಣ ಮಂತ್ರಿ, ಕೇಂದ್ರದಲ್ಲಿ ಸಮಾಜ ಕಲ್ಯಾಣ ಮಂತ್ರಿ ಸರ್ವ ಸಭ ಪಕ್ಷಗಳ ಸಭೆಯನ್ನು ಮತ್ತು ಮಾರ್ಗದರ್ಶನ ಪಡಿಬೇಕು ಅಂತೇಳಿ ಆ ಮನಸ್ಥಿತಿ ರಾಜ್ಯದ ಮುಖ್ಯಮಂತ್ರಿ ಬಂದಿಲ್ಲ. ನಾನು ಒತ್ತಾಯ ಮಾಡ್ತೇನೆ, ಯಾವುದೇ ವರ್ಗದ ಸಮುದಾಯಕ್ಕೆ ವಿಶೇಷ ಸೌಲಭ್ಯಗಳನ್ನು, ವಿಶೇಷ ಯೋಜನೆಗಳನ್ನು, ಮೀಸಲಾತಿಯನ್ನು ಕೊಡುವ ಜವಾಬ್ದಾರಿ ಸರ್ಕಾರ ಸಂವಿಧಾನದಲ್ಲಿ ಅಡಕ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಇವತ್ತವರೆಗೂ ಯಾರಿಗೆ ನಿನ್ ನಿಂತ್ಕೊಳ್ಳಿಕ್ಕೆ ನೆಲೆ ಇಲ್ಲ, ಅದು ಯಾವ ವರ್ಗ ಅಂಥ ವರ್ಗಗಳ ಸಮೀಕ್ಷೆ ಆಗಬೇಕಾಗಿದೆ. ಸರ್ವಪಕ್ಷ ಸಭೆಯನ್ನು ಕರಿಬೇಕು ಅದು ನಾನು ವಿಶೇಷವಾಗಿ ಮನವಿ ಮಾಡೋದು. ನೂರೊಂದು ಜಾತಿ ಇವತ್ತು ಒಂದು ಸದಾವಕಾಶ, ಗೋಲ್ಡನ್ ಆಪರ್ಚುನಿಟಿ. ಭವಿಷ್ಯದ ದಿನಗಳಲ್ಲಿ ರಾಜ್ಯ ಸರ್ಕಾರ ತನ್ನ ಬಡ್ಜೆಟ್ನಲ್ಲಿ ಯಾವ್ಯಾವ ಸಮುದಾಯ ಮುಖ್ಯವಾಹಿನಿಗೆ ಬರೋಕ್ಕಾಗಲಿಲ್ಲ, ಆ ಸಮುದಾಯಗಳಿಗೆ ವಿಶೇಷವಾದಂಥ ಸವಲತ್ತು ಯೋಜನೆಗಳನ್ನು ರೂಪಿಸುವಂಥ ಪರಿಕಲ್ಪನೆಯ ಸರ್ಕಾರಗಳು ಬಂದರೆ ಆ ತಿರಸ್ಕಾರಕ್ಕೆ ಒಳಗಾದಂಥ ಸಮುದಾಯಗಳನ್ನು ಮುಖ್ಯವಾಹಿನಿಗೆ ತರಲಿಕ್ಕೆ ವಿಶೇಷವಾದನ್ನು ಯೋಜನೆಗಳನ್ನು ಮೀಸಲಾತಿ ಕೊಡುವ ದಿಕ್ಕಿನಲ್ಲಿ ಸರ್ಕಾರಗಳು ಯೋಚನೆ ಮಾಡ್ಬೋದು, ಪ್ಲ್ಯಾನಿಂಗ್ ಕಮಿಷನ್ ಯೋಚನೆ ಮಾಡ್ಬೋದು. ಆ ದಿಕ್ಕಿನಲ್ಲಿ ಹೆಚ್ಚು ಒತ್ತನ್ನು ಕೊಡಬೇಕಂತೇಳಿ ಪ್ರಾರ್ಥನೆ ಮಾಡಿ ಎಲ್ಲ ಸಮುದಾಯಗಳು ತಮ್ಮ ತಮ್ಮ ಜಾತಿಗಳ ಮೂಲ ಜಾತಿಯನ್ನು ಏಕೆ, ಏಡಿ, ಆಂಧ್ರ ಈ ಮೂರನ್ನು ತಿರಸ್ಕಾರವನ್ನು ಮಾಡಿ, ಎಸ್ ಸಿ ಅಂತ ಪದವನ್ನು ತಿರಸ್ಕಾರ ಮಾಡಿ ಮೂಲ ಜಾತಿಯನ್ನು ನಮೂದು ಮಾಡಬೇಕಂತ ಈ ಮೂಲಕ ತಮ್ಮ ಮಾಧ್ಯಮ ಮೂಲಕ ಇಡೀ ರಾಜ್ಯದ ಶೋಷಿತ ವರ್ಗಕ್ಕೆ ಮನವಿ ಮಾಡ್ತೇನೆ.
ಯಾವುದೇ ಒಂದು ರಾಜ್ಯ ಒಂದು ಸಮುದಾಯವನ್ನು ಸದೃಢ ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ನಮ್ಮ ಪ್ರಾಮಾಣಿಕತೆ ಇಂಥ ಸಮಯದಲ್ಲಿ ನಾವು ಹಾಜರಿದ್ದು ನಮ್ಮ ಮಾಹಿತಿಯನ್ನು ಕೊಡಬೇಕಂತೇಳಿ ಪ್ರಾರ್ಥನೆ ಮಾಡ್ತೇವೆ.
ಸರ್, ಕೇವಲ ನಾಲ್ಕೈದು ಜನ ಅಷ್ಟೇ ನೀವು ನಾಯಕರುಗಳು ಹೋರಾಟ ಮಾಡ್ತಿದ್ದೀವಿ ವಿಚಾರವಾಗಿ. ತಮ್ಮದೇ ಪಕ್ಷ ರಾಜ್ಯದಲ್ಲಿ ಈಗ ವಿರೋಧ ಪಕ್ಷದಲ್ಲಿದೆ. ಎಲ್ಲರೂ ಕೂಡ ಒಂದಷ್ಟು ಕೈ ಜೋಡಿಸಿದಾರ ಈ ರೀತಿ ಈಗ ಮುಖ್ಯಮಂತ್ರಿಗಳಿಗೆ ಸಭೆ ಕರೀರಿ, ಸರ್ವ ಪಕ್ಷದ ಸಭೆ ಕರೀರಿ ಅಂತ ಏನಾದ್ರು ಮನವಿ ಕೊಟ್ಟಿದ್ದಾರೆ?
ಇದೇನಾಗಿದೆ, ಒಳ ಮೀಸಲಾತಿಯ ಚರ್ಚೆ ಆಂಧ್ರ ಪ್ರದೇಶದ ಪ್ರಾರಂಭ ಆಗಿದೆ, ಆನಂತರ ತಮಿಳುನಾಡು, ಆನಂತರ ಕರ್ನಾಟಕ ರಾಜ್ಯ. ಯಾರೋ ರಾಜಕಾರಣಿಗೆ ಹೋರಾಟ ಪ್ರಾರಂಭ ಮಾಡಿದ್ದಲ್ಲ ಇದು, ರಾಜಕಾರಣಿಗೆ ಪ್ರಾರಂಭ ಮಾಡಿದ್ದಲ್ಲ. ಈ ರಾಜ್ಯದ ಅನೇಕ ಶೋಷಿತ ವರ್ಗದ ಸಮುದಾಯದ ಸಂಘಟನೆ ನಾಯಕರು ಪ್ರಾರಂಭ ಮಾಡಿದ್ದು. ಆ ಪ್ರಾರಂಭ ಮಾಡಿದ್ದು ಇವತ್ತು ರಾಜಕಾರಣಿಗಳಿಗೆ ಅದು ಅವಶ್ಯಕತೆ ಇಲ್ಲ. ಶೋಷಿತ ವರ್ಗದ ಅಥವಾ ಒಳ ಮೀಸಲಾತಿಯ ಮಾಡೋದಕ್ಕೆ ರಾಜಕೀಯವಾಗಿ ನನಗೆ ಎಲ್ಲಿ ಪೆಟ್ಟು ಬೀಳುತ್ತೋ ಅಂತ ರಾಜಕಾರಣಿ ಯೋಚನೆ ಮಾಡಿ ರಾಜಕಾರಣವನ್ನು ಮಾತಾಡಿ ಮಾಡ್ತಾ ಇದ್ದಾರೆ. ಆದರೆ ಒಂದು ಸಾಮಾಜಿಕ ನೆಲೆಗಟ್ಟಿನ ರಾಜಕಾರಣಿ, ಸಮಾಜ ಸುಧಾರಕ ರಾಜಕಾರಣದಿಂದ ದೂರ ಸರಿದು ಎಲ್ಲ ವರ್ಗಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡೋ ದಿಕ್ಕಿನಲ್ಲಿ ಯಾವ್ಯಾವ ಕಾನೂನುಗಳನ್ನು ಬದಲಾವಣೆ ಮಾಡಬೇಕು, ಯಾವ ಯಾವ್ದನ್ನ ಕೊಡಬೇಕಂತ ಯೋಚನೆ ಮಾಡಬೇಕಂತೆ ಆ ದಿಕ್ಕಿನಲ್ಲಿ ಅನೇಕ ರಾಜಕಾರಣಿ ಯೋಚನೆಯನ್ನು ಮಾಡ್ತಾ ಇಲ್ಲ.